ನಮಸ್ಕಾರ ಕರ್ನಾಟಕ, ನೀವು ನೋಡ್ತಿದ್ದೀರಾ ಮಿಸ್ಟರ್ ಟ್ರಾವೆಲರ್ ಯೂಟ್ಯೂಬ್ ಚಾನಲ್. ನಾವು ಇವತ್ತು ನೆಕ್ಸ್ಟ್ ಪಾರ್ಟಾಗಿ ಕಂಟಿನ್ಯೂ ಮಾಡ್ತಿದ್ದೇವೆ ನಮ್ಮ ಜರ್ನಿಯನ್ನು. ಇದು ನೋಡಿ ಎಷ್ಟು ವ್ಯೂ ಒಳ್ಳೆದಿದೆ ಅಂತೇಳಿ. ಇದು ಆ್ಯಕ್ಚುಲಿ ನಾವು ಇದು ಆ್ಯಕ್ಚುಲಿ ಹೊರನಾಡಿಂದ ನಮಗೆ ಈ ಶೃಂಗೇರಿ, ಹೊರನಾಡು, kalasa ಆ ಮಿಡ್ಲಲ್ಲಿ ಬರುವಂಥದ್ದು. ಅಂದರೆ ಒಂಥರ ಆಫ್ ರೋಡ್ ಥರವೇ, ಅಂದರೆ ಶಾರ್ಟ್ ಕಟ್ ರೂಟಲ್ಲಿ ಬ ಬೈಕಲ್ಲಿ ಬರುವವರಿಗೆಲ್ಲ ಶಾರ್ಟ್ ಕಟ್ ರೂಟ್ ಇದೆ, ಕಾರುಗಳಲ್ಲಿ ಇದೆ, ಬಟ್ ಬೈಕಲ್ಲಿ ಬರೋರಿಗೆ ಓಕೆ, ಅಂದರೆ ಜರ್ನಿ ಒಳ್ಳೆದಿರುತ್ತೆ. ಸೊ ವ್ಯೂ ನೋಡಿ ಎಷ್ಟು ಒಳ್ಳೆಯದಾಗಿದೆ. ಸಣ್ಣಗೆ ಮಳೆ ಬರ್ತಾ ಇದೆ. ಜಸ್ಟ್ ವ್ಯೂ ನೋಡಲಿಕ್ಕೋಸ್ಕರನೇ ಬರಬೇಕಾಗ್ತದೆ. ಇಲ್ಲಿ ಸುಮಾರು ಬೈಕರ್ಸ್ಗಳು ಸ್ಟಾಪ್ ಮಾಡಿದ್ದಾರೆ. ಸೊ ನಾವು ಕಂಟಿನ್ಯೂ ಮಾಡ್ತಿದ್ದೇವೆ. ಇದು ಆ್ಯಕ್ಚುಲಿ ಹಿಲ್, ನಮ್ಗೆ ಹೀಗೆ ನೋಡುವಾಗ ಗೊತ್ತಾಗಲ್ಲ, ಬಟ್ ಅಲ್ಲಿ ರೈಡಿಂಗ್ ಮಾಡಬೇಕು, ಆವಾಗ ನಿಮಗೆ ಅದರ ಎಕ್ಸ್ಪೀರಿಯನ್ಸ್ ಫುಲ್ ಗೊತ್ತಾಗುತ್ತೆ. ನಾವೀಗ ಕಳಸದ ಟೆಂಪಲ್ಗೆ ಬಂದಿದ್ದೇವೆ. ದರ್ಶನ ಮುಗಿಸಿ ನೆಕ್ಸ್ಟ್ ಜರ್ನಿಯನ್ನು ಕಂಟಿನ್ಯೂ ಮಾಡ್ತೇವೆ. ಇದು ನಮ್ಮ ಎಸ್ಟೇಟ್ ಗಣಪತಿ ಟೆಂಪಲ್. ಇಲ್ಲಿ ಭಯಂಕರ ಫೇಮಸ್, ತುಂಬ ಜನ ಬಂದು ಇಲ್ಲಿ ಫೋಟೋ ಎಲ್ಲ ತಕ್ಕೊಂಡು ಹೋಗ್ತಾರೆ, ಕೈ ಮುಗ್ದು ಹೋಗ್ತಾರೆ. ಸೊ ಸ್ವಲ್ಪ ಫೇಮಸ್ ಪ್ಲೇಸ್ ಆ್ಯಂಡ್ ನೋಡಲಿಕ್ಕೂ ಚೆಂದ ಇದೆ. ಇದು ಎಲ್ರಿಗೂ ಗೊತ್ತಿರುವಂಥದ್ದೇ. ಈ ರೂಟಲ್ಲಿ ಹೋಗುವವರು, kalasa Sringeri ಹೋಗುವವರು ಅಥವಾ ಕಳಸದಿಂದ ಕಾರ್ಕಳ ಬರೋರು ಈ ರೂಟಲ್ಲಿ ನಿಂತೇ ಬರ್ತಾರೆ. ವ್ಯೂ ನೋಡಿ ಎಷ್ಟು ಒಳ್ಳೆಯದಾಗಿದೆ ಅಂತ. ಅಂದರೆ ಗ್ರೀನರಿ ಇದೆ, ಸ್ವಲ್ಪ ಮಳೆ ಕಡಿಮೆ ಆಗಿದೆ ಈಗ. ಸೊ ನಾವು ಜರ್ನಿಯನ್ನು ಕಂಟಿನ್ಯೂ ಮಾಡ್ತಾ ಇದ್ದೇವೆ. ನಿಮಗೆ ನೋಡಿ ಓಲಿ ಕಾಣಿಸ್ತಿದೆ ಲಕ್ಕೆ ಡ್ಯಾಮ್ ಅದು. ಇದು I Lakke dam. ಇದನ್ನು ಐರನ್ ಓರ್ ಏನು ಏನಿದೆ ಅದನ್ನು ಸ್ಟಾಕ್ ಮಾಡಿಟ್ಕೊಳ್ಳಿಕ್ಕೋಸ್ಕರ ಮಾಡಿರುವಂಥದ್ದು ಅಂತ ಹೇಳ್ತಾರೆ.
ಆತು ವರ್ಷ ಆಂಡಲ ಇಂಚೆನೆ ಉಂಡು ಪಂಡ ಒಂಜಿ ಏತ್ ಎಡ್ಡೆ ಮಂತ್ ಕಟುದೆರ್ ಡ್ಯಾಮ್ ಐಟ್ಲ ಬೇತೆ ಮಾತ ಕಜವು ಉಂಡಾ.
ಸೊ ಈಗಲೂ ಮೇಂಟೈನ್ ಮಾಡ್ತಿದ್ದಾರೆ I think. ನಾವು ನಮ್ಮ ಜರ್ನಿಯನ್ನು ಕಂಟಿನ್ಯೂ ಮಾಡ್ತಿದ್ದೇವೆ ಅಲ್ಲಿಂದ. ಈ ಗ್ರೀನರಿಯನ್ನು ನೋಡೋದೇ ಒಂದು ಚೆಂದ ಆ್ಯಕ್ಚುಲಿ. ಬಟ್ ತುಂಬ ರೈನ್ ಇರಬಾರ್ದು, ಸಣ್ಣಗಿದ್ದರೆ ಓಕೆ. ತುಂಬ ರೈನ್ ಇದ್ದರೆ ಏನೂ ನೋಡಲಿಕ್ಕಾಗಲ್ಲ. ಬಟ್ ಇಲ್ಲಿ ರೋಡು ಅಲ್ಲಲ್ಲಿ ಹೊಂಡ ತುಂಬ ಹದಗೆಟ್ಟಿದೆ, ಅಂದರೆ ಮಳೆ ತುಂಬ ಇರುವ ಕಾರಣವೋ ಅಥವಾ ನೀರ ನೀರು ರೋಡಿನಲ್ಲೇ ಪುನಃ ಇದಾಗುತ್ತೆ. ಸೊ ಅದರ ಅದಕ್ಕೋಸ್ಕರ ರೋಡ್ ಇಲ್ಲಿ ಗಟ್ಟಿ ಇರಲ್ಲ, ಸ್ವಲ್ಪ ಟೈಮಲ್ಲೇ ಹೋಗುತ್ತೆ. ಮತ್ತು ರಿಸರ್ವ್ಡ್ ಫಾರೆಸ್ಟ್ ಆಗಿದೆ ಇಲ್ಲಿ. ಇಲ್ಲಿ ಸ್ಟಾಪ್ ಮಾಡುವಾಗಿಲ್ಲ ಮಿಡ್ಲಲ್ಲೆಲ್ಲ. ಗೇಟ್ ಕೀಪರ್ ಹತ್ರ ಪಾಸ್ ತಗೊಂಡು ನಾವು, ಅಂದರೆ ಫಾರೆಸ್ಟ್ ಗಾರ್ಡ್ ಹತ್ರ ಪಾಸ್ ತಗೊಂಡು ನಾವು ಹೊರಡಬೇಕು ಎಂಟ್ರೆನ್ಸಿಂದ. ಎಸ್ ಕೆ ಬಾರ್ಡ್ರಲ್ಲಿ ಅದನ್ನು ಅವರಿಗೆ ರಿಟರ್ನ್ ಸಬ್ಮಿಟ್ ಮಾಡಿಕೊಂಡು ನಾವು ಕಾರ್ಕಳ ಸೈಡಿಗೆ ಹೋಗುವಂಥದ್ದು. ಇಲ್ಲಿ ನೋಡಿ ರೋಡು ಹೇಗೆ ಆಗಿದೆ ಅಂತ ಹೇಳಿ. ಬಟ್ ಏನೇ ಆದರೂ ಪ್ಲೇಸ್ ಚಂದ ಇದೆ, ಅಂದರೆ ಏನೋ ನೋಡುವಾಗ ಖುಷಿ ಆಗುತ್ತೆ. ತುಂಬ ಅಗ್ರೆಸಿವ್ ಡ್ರೈವಿಂಗ್ ಮಾಡಬೇಕಂತ ಏನಿಲ್ಲ, ನೀವು ನಾರ್ಮಲ್ ಆಗಿ ಹೋಗಿ ಜಸ್ಟ್ ವ್ಯೂ ಮಾಡಿ ಎಂಜಾಯ್ ಮಾಡಿ. ಅಲ್ಲಲ್ಲಿ ಹಂಪ್ಸ್ಗಳೆಲ್ಲ ಇದೆ, ಅಂದರೆ ಮೊದಲು ಮಾಡಿರುವಂಥದ್ದು. ಬಟ್ ಈಗ ಅಂದರೆ ಅದರಲ್ಲಿ ಕಲರಿಂಗ್ ಏನಿಲ್ಲ ಕಾಣಲ್ಲ. ಸೊ ನೋಡ್ಕೊಳ್ಳುವಾಗ ಹೋಗುವಾಗ ಜಾಗ್ರತೆಯಲ್ಲಿ ಹೋದರೆ ಆಯಿತು. ಅಂದರೆ ಏನು ಮಾರ್ಕ್ ಮಾಡಿರ್ತಾರೆ ಅದು ಕಾಣಿ ಕಾಣಲ್ಲ ಈಗ. ಮಳೆಯಲ್ಲಿ ಕೊಚ್ಕೊಂಡೋಗಿದೆ, ರೋಡೇ ಕೊಚ್ಕೊಂಡೋಗಿದೆ. ತುಂಬ ಮಾಯಿಶ್ಚರ್ ಇದೆ ಇಲ್ಲಿ. ತುಂಬ ಜನ ಸ್ಟಾಪ್ ಮಾಡಿ ವ್ಯೂ ಮಾಡ್ತಾರೆ. ಅಂದರೆ ಈ ಬೈಕರ್ಸ್ ಎಲ್ಲ ಅಷ್ಟಿಲ್ಲಿ ಸ್ಟಾಪ್ ಮಾಡಿ ಒಂದು ಫೋಟೋದಾದರೂ ತೆಕ್ಕೊಂಡು ಹೋಗ್ತಾರೆ ಈ kalasa ಬರುವಾಗ. ಇಲ್ಲೇನೋ ಇದೆ, ಬಟ್ ನಂಗೂ ಗೊತ್ತಿಲ್ಲ ಏನಂತ ಹೇಳಿ. ಅಭಯಾರಣ್ಯಕ್ಕೆ ಸ್ವಾಗತ ಅಂತ ಹಾಕಿದ್ದಾರೆ. ಬಹುಶಃ ಟ್ರಕ್ಕಿಂಗ್ ಏನಾದರೂ ಎಂಟ್ರಿ ಪ್ಲೇಸ್ ಆಗಿರ್ಬೋದು. ಇಲ್ಲೊಂದು ಸಣ್ಣ ದೇವರ ಗುಡಿ ಇದೆ.
ಅಲ್ಪ ಒಂಜಿ ಫೋಟೋ ತೆತ್ತೊಲಿ ಆಪಣ ಮದ್ವೆ ನಪ್ಪ.
ಮಳೆ ಇಲ್ಲ ಅಂತ ಹೇಳಿದ್ರೆ ಫಾಗ್ ಇರುತ್ತೆ ಇಲ್ಲಿ ನಾರ್ಮಲ್ ಆಗಿ. ಸೊ ನೈಟ್ ಈಗ ಆಲ್ಮೋಸ್ಟ್ ಬೇಸಿಗೆಗಾಲದಲ್ಲಿ ಬರುವವರಾದರೂ ನೈಟ್ ಬರುವಾಗ ಇಲ್ಲಿ ಫಾಗ್ ಇರುತ್ತೆ. ಅಂದರೆ ಏಪ್ರಿಲ್ ಮಾರ್ಚ್ ಏಪ್ರಿಲ್ ಟೈಮಲ್ಲಿ ಬಂದರೂ ನೈಟ್ ಒಂದು ಸೆವೆನ್ ಏಯ್ಟ್ ನಂತರ ಆದರೆ ಫುಲ್ ಫಾಗ್ ಇರುತ್ತೆ. ಸೊ ನಾವು ನಮ್ಮ ಡೆಸ್ಟಿನೇಷನ್ನು ತಲುಪ್ತಾ ಇದ್ದೀವಿ. Thank you.